Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ನಾನು, ಅಪ್ಪು, ಪ್ರಮೋದ್ ಹೊರಗಡೆ ಹೋಗ್ತಾ ಇದ್ದೀವಿ. ನಾನೇನೋ ತೊಗೋಬೇಕಿತ್ತು ಸಿಟೀಲಿ, ಆ್ಯಂಡ್ ಫ್ರೂಟ್ಸ್ ಎಲ್ಲ ಇದ್ದರೆ ಹಂಗೆ ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಪ್ರಮೋದ್ ಅವ್ರಿಗೆ ಇವತ್ತು ಒಂದು ಮೀಟಿಂಗ್ ಇದೆ, ಅವರು ಅಲ್ಲಿಗೆ ಹೋಗಬೇಕು. ಬೇಗ ರೆಡಿ ಆದರೆ ಕರ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ನಾನು ಹೊರಡ್ತೀನಿ ಅಂದ್ಬಿಟ್ರು. ಅದಕ್ಕೆ ಬೇಗ ಬೇಗ ಟಿಫನ್ ತಿನ್ಕೊಂಡು ಹೋಗ್ತಾ ಇದ್ದೀವಿ. ನನಗೋಸ್ಕರ ಪ್ರಮೋದ್ ಅವರು ಅದೇನೋ ವೀಡಿಯೋದಲ್ಲಿ ನೋಡ್ಬಿಟ್ಟಿದ್ದಾರಂತೆ, ಆಲೂಗೆಡ್ಡೆ ತಿಂದರೆ ಅದೇನೋ ಬೇಬಿ ಇದಕ್ಕೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಆಲೂಗೆಡ್ಡೆ ಪಲ್ಯನ ಮೊಳಕೆ ಬಂದಿರೋದನ್ನ ಆಲೂಗೆಡ್ಡೆ ತಿನ್ನಬಾರ್ದು ಅಂದ್ಬಿಟ್ಟು ಚೆನ್ನಾಗಿರೋದು ಹಾಕಿ ಮಾಡಿದ್ದೀನಿ ಅಂದ್ಬಿಟ್ಟು ಕೊಟ್ಟರು. ಆ್ಯಕ್ಚುಲಿ ನಾನು ಆಲೂಗೆಡ್ಡೆ ತಿನ್ನಲ್ಲ ವಾಯಿ ಅಂದ್ಬಿಟ್ಟು ನನಗೆ ಸುಮ್ಮನೆ ಸುಮ್ಮನೆ ಇಟ್ಕೊಂಡ್ಬಿಡುತ್ತೆ ಕೈ ಕಾಲು ಎಲ್ಲ. ಇವ್ರಂದರು ಪರವಾಗಿಲ್ಲ, ನೀನು ಇಟ್ಕೊಂಡ್ರು ಪರವಾಗಿಲ್ಲ ತಿನ್ನು, ಅದು ಬೇಬಿಗೆ ಒಳ್ಳೇದಂತೆ ಅಂದ್ಬಿಟ್ಟು ಪೂರಿ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡಿದರು. ಅದೊಂದು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನಾನು. ನಮ್ಮ ಮಾವ ಇಲ್ಲ, ಸಾವಿಗೆ ಹೋಗಿದ್ದಾರೆ ಚನ್ನಪಟ್ಟಣ ಕಪ್ಪಮ್ಮಿ. ಚನ್ನಪಟ್ಟಣದಲ್ಲಿ ಅವ್ರ ರಿಲೇಟಿವ್ ಯಾರೋ ತೀರೋಗಿದ್ದಾರೆ, ಕಸಿನ್, ಅವ್ರ ಕಸಿನ್ ಏನೋ ತೀರೋಗಿದ್ದಾರಂತೆ, ಅಲ್ಲಿಗೆ ಹೋಗಿದ್ದಾರೆ. ಪಾಪ ನಮ್ಗೆ ಫೋನ್ ಮಾಡಿದ್ದಾರೆ, ಮೊಬೈಲ್ ನಾವು ಸೈಲೆಂಟಲ್ಲಿ ಇಟ್ಟಿದ್ವಿ ಸ್ಯಾಟರ್ಡೆ ಅಂದ್ಬಿಟ್ಟು. 30:30 ಅವ್ರಿಗೆ ಪಾಪ ಸಾಕಾಗಿ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ಆಮೇಲೆ ನಾವು ಹೊರಗಡೆ ಬಂದ್ವಿ. ಅವಾಗ ಹೇಳ್ಬಿಟ್ಟು ಪಾಪ ಹೊರಟರು. ಎಸ್ ಎಸ್ ಸರ್, ನೈಟೆಲ್ಲ ಸ್ವಲ್ಪ ಮಳೆ ಜಾಸ್ತಿ. ಹೊರಡೋಣ ರೀ, ಹೊರಡೋಣ ಅಪ್ಪು. ನೋಡಿ, ಇವನು 100 ರೂಪಾಯಿ ಗ್ಲಾಸ್ ಹಾಕೊಂಡು ಅಷ್ಟು ಚೆನ್ನಾಗಿರೋದು ಲೆನ್ಸ್ ಕಾರ್ಟಲ್ಲಿ ಕೊಡ್ಸಿದ್ದೀನಿ, ಆದರೂ ಅದನ್ನು ಹಾಕ್ಕೊಳ್ಳಲ್ಲ. ಏನು ಪಮ್ಮಿ?
ತಗೊಂಡ ಏನು ಬೇಕಾದ್ರೆ.
ಆ್ಯಂಡ್ USAಯಿಂದ ಅವರು ಸಿಸ್ಟರ್ ಆರ್ಡರ್ ಮಾಡಿದ್ರಲ್ಲ ಗೈಸ್, ಅದು
ಕಾರೊಳಗೆ ಹಾಕತ್ತೀನಿ ಅಂದೆ.
ಏನೇನು ಆರ್ಡರ್ ಮಾಡಿದ್ದಾರೆ ಅಂತ ನಾನು ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಸ್ಪೆಷಲ್ ಅದು ನನಗೆ ತುಂಬ ಸ್ಪೆಷಲ್, ಯಾಕಂದರೆ ನಾನು ಸ್ಟಾರ್ಟ್ ಮಾಡಿ ಇವಾಗ ಒಂದು 10 to 15 days ಆಗಿದೆ. ಅಷ್ಟರಲ್ಲೇ ನನಗೆ ಇಂಟರ್ನ್ಯಾಷನಲ್ ಆರ್ಡರ್ ಸಿಗುತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಜಮ್ಮು ಗಂಟ ಕಳಿಸಿದ್ದೀನಿ, ಅದರಿಂದ ಆಚೆಗೆ ನಾನು ಕಳಿಸಲ್ಲ ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ಹೊರಡ್ತಾ ಇದ್ದೀವಿ ಇವಾಗ. ಆ ಲೆಕ್ಕದ ಬುಕ್ಕು ಯಾವಾಗಲೂ ನನ್ನ ಜೊತೆ ಇರಬೇಕು ಗೈಸ್, ಅದೊಂಥರ ಲವ್ವರ್ ಇದ್ದಂಗೆ ನನಗೆ. ಇವಾಗ ನೀರೊಂದು ಜೊತೇಲಿತ್ತು, ಇವಾಗ ಆ ಲೆಕ್ಕದ ಬುಕ್ಕು ಕೂಡ ಜೊತೇಲಿ ಇರಂಗೆ ಆಗ್ಬಿಟ್ಟಿದೆ. ಹೊರಡೋಣ. ಇವನು ಹಿಂದೆ ಕುತ್ಕೋತಿದ್ದ ಗೈಸ್, ಇವಾಗ ಮುಂದೆನೇ ಬರಬೇಕು ಅಂತ ನನ್ನ ಪಕ್ಕಕ್ಕೆ ಬರ್ತಾನೆ, ನಂಗೆ ಜಾಗನೇ ಸಾಲಲ್ಲ. ಪ್ರಮೋದ್ ಅವ್ರು ಮಾಡಿರೋ ಟಿಫನ್ ಇವತ್ತು ಪೂರಿ ಆಲೂಗೆಡ್ಡೆ ಪಲ್ಯ. ನಿಜವಾಗ್ಲೂ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು ನನಗೆ. ನಾವು ಇವಾಗ ಸಿಟಿಗೆ ಬಂದ್ವಿ. ಇದ್ಯಾವುದೋ ಇವಾಗ ಟ್ರೆಂಡ್ ಆಗಿದೆ ಈ ಫ್ರೂಟ್, ಈ ಟೈಮಲ್ಲೇ ಬರೋದು. ಆ್ಯಂಡ್ ತುಂಬ ಜನ ಇದನ್ನೇ ಮಾರ್ತಾಯಿದ್ರು ಸಿಟಿಲೆಲ್ಲ. ಅದಕ್ಕೆ ನೋಡೋಣ ಅಂದ್ಬಿಟ್ಟು ತೊಗೊಂಡ್ವಿ. ನನಗೆ ಅದು ತೊಗೊಂಡು ಬಂದಮೇಲೆ ಭಯನೇ ಆಗೋಯ್ತು, ತಿಂದೇ ಇಲ್ಲ, ಹಂಗೆ ಇಟ್ಟಿದ್ದೀನಿ 2 ಡೇಸಿಂದ.
ತಿನ್ಬೇಕು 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 ಅಂದ್ಕೊಂಡು ತಿನ್ನೋಕ್ಕೆ ಆಗಿಲ್ಲ. ಆ್ಯಂಡ್ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಸ್ಯಾಟರ್ಡೆ ಸಂಡೇ ಸಿಟಿಗೆ ಬರೋಕ್ಕಾಗಲ್ಲ, ಹಂಗಾಗ್ಬಿಟ್ಟಿದೆ. ಆ್ಯಂಡ್ ಬಬಲ್ ಶೀಟು ಕೂಡ ತುಂಬ ಖಾಲಿ ಆಗಿತ್ತು. ಅದಕ್ಕೆ ಈ ಸಲ ಜಾಸ್ತಿನೇ ತೊಗೊಂಬಿಡೋಣ ಅಂದ್ಬಿಟ್ಟು ತೊಗೋತಾ ಇದ್ದೀನಿ. ನಮ್ಮ ಧಣಿ ಮಾಮಂಗೆ ಕೇಳಿದೆ, ಇರು ನನ್ನ ಫ್ರೆಂಡ್ಗೆ ಯಾರಾದರೂ ವಿಚಾರಿಸ್ತೀನಿ ಅಂತ ಹೇಳಿದ್ದಾರೆ. ಆ ಥರ ಏನಾದರೂ ಸಿಕ್ಕರೆ ಒಂದು ರೋಲ್ ಫುಲ್ಲು ಬೇಕು ಮಾಮ ನನಗೆ ಅಂತ ಹೇಳಿದ್ದೀನಿ. ನೋಡೋಣ, ಅವ್ರು ಸಿಕ್ಕಿದಾಗ ಕಾಲ್ ಮಾಡೋವರೆಗೂ ನಾವು ಬೈ ಮಾಡ್ತಾನೆ ಇರಬೇಕು. ಅದು ಮೀಟ್ರಿಗೆ ಇಷ್ಟು ದುಡ್ಡು ಅಂತ ಇರುತ್ತೆ. ಅದಾದಮೇಲೆ ನಮ್ಮ ಕಾರ್ಗೆ ಟಿಶ್ಯೂ ಬೇಕಿತ್ತು, ಅದನ್ನು ತೊಗೊಂಡು ವೈಟ್ ಕಲರ್ದು ಟೇಪು ಖಾಲಿಯಾಗಿತ್ತು, ಅದನ್ನೆಲ್ಲ ತೊಗೊಂಡು ನಾವು ಮನೆಗೆ ಹೊರ್ಟೋಗ್ಬಿಡೋಣ, ಇನ್ನೇನು ಬೇಡ, ಇಲ್ಲಾಂದರೆ ಸುಮ್ಮನೆ ಎಡವಟ್ಟಾಗುತ್ತೆ ನನಗೆ ಅಂದ್ಬಿಟ್ಟು ನಾವು ಹೊರಟ್ಬಿಟ್ವಿ. ಮುಗೀತು ಗೈಸ್, ಸ್ವಲ್ಪ ಐಟಮ್ಸ್ ಎಲ್ಲ ಖಾಲಿ ಆಗಿತ್ತು, ಎಲ್ಲ ತೊಗೊಂಡು ಮನೆ ಕಡೆ ಹೊರಟ್ವಿ. ನಾನು ಫುಲ್ ತಲೆ ಬಿದ್ದೇ ಹೋಗಿದೆ ಗೈಸ್. ನಾನು ಯಾರಿಗೆ ಪ್ರಮೋದ್ ಅವ್ರು ಜ್ಯೂಸ್ ಕುಡಿ ಅಂತ ಇದ್ದಾರೆ, ನನಗೆ ಹೊರಗಡೆ ಜ್ಯೂಸ್ ಆಗಲಿ ಏನೇ ಆಗಲಿ ನಂಗೆ ತಿನ್ನೋಕೆ ಆಗ್ತಾ ಇಲ್ಲ. ಇವ್ರು ಹೇಳಿದ್ರು ಕೇಳಲ್ಲ.
ಅದೇ ಮನೇಲಿ ಫ್ರೂಟ್ಸ್ ಎಲ್ಲ ಡಸ್ಟ್ಬಿನ್ಗೆ ಹಾಕ್ಬೇಕು ಅವಳು ಅಷ್ಟೇ. ತೋರಿಸ್ತೀನಿ ಇವತ್ತು ಅದನ್ನು, ಯಾವ್ಯಾವ ಡಸ್ಟ್ಬಿನ್ಗೆ ಹಾಕ್ತಾ ಇದ್ದೀನಿ ಅಂತ.
ನಾನು ಐಫೋನ್ ಇಟ್ಬಿಡ್ತೀನಿ.
2 kg fruits ಎಲ್ಲ ಒಣಗಿಸಿ ಕೊಳ್ತೋಗೈತೆ.
Coming soon, coming soon. Mysore silk next month buy ಮಾಡ್ತಾ ಇದ್ದೀನಿ ನಾನು. ಅದು ನನ್ನ ಆಸೆ ಆಗಿತ್ತು, ಮೈಸೂರು ಸಿಲ್ಕ್ ಸ್ಯಾರಿನ ನಾನು ತೊಗೋಬೇಕು ಅಂತ. So next month Mysuru silk ಸ್ಯಾರಿನ ಬೈ ಮಾಡ್ತಾ ಇದ್ದೀನಿ.
ಸಂಜೆ
ಗೊತ್ತಿಲ್ಲ ಏನು ಬಜೆಟಲ್ಲಿ ಬೈ ಮಾಡ್ತೀನಿ ಅಂತ. ಪ್ರಮೋದ್ ಅವ್ರು ಹೇಳ್ತಾರೆ ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಏನಕ್ಕೆ ಅಂತ, ಬಟ್ ನಾನು ಬೇಕೇ ಬೇಕು ಅಂತ ಹೇಳ್ತಾ ಇದ್ದೀನಿ.
ಸಂಜೆ ಬರೋಣ.
ನೋಡೋಣ, ಅವ್ರಿಗೆ ಕೊಡಿಸ್ತೀರಾ?
ಹ್ಞೂ.
ಹ್ಞೂ, ಕೊಡಿಸ್ತೀಯಾ ಮೈಸೂರು ಸಿಲ್ಕ್?
ಏನು? ಹ್ಞೂ, ತಗೋ.
ಮತ್ತು ಅವತ್ತು ನಿನ್ನೆ ಏನೋ ಅಂದೆ, ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಏನಕ್ಕೆ ಅಂತ.
ಯಾವುದು? ಅಲ್ಲ, ಅದರಲ್ಲಿ ಇವಾಗ ತುಂಬಾ ವೆರೈಟೀಸ್ ಬಂದಿದೆ ನಿನಗೆ.
ಅರಿ ಮೈಸೂರು ಸಿಲ್ಕು ಯಾವತ್ತಿದ್ರು ಮೈಸೂರು ಸಿಲ್ಕ್
ಇದೆಯಲ್ಲ ಮನೇಲೆ ಮೈಸೂರು ಸಿಲ್ಕು.
ಅಂದ್ರೆ ನಾನೊಂದು ತೊಗೋಬೇಕು ಅಂತ ಆಸೆ. ತೊಗೊಂಡೇ ತೊಗೋತೀನಿ ನೆಕ್ಸ್ಟ್ ಮಂತ್ ಫಿಕ್ಸ್ ಗೈಸ್, ತೊಗೋತೀನಿ. ಎಷ್ಟು ದುಡ್ಡಾದರೂ ಪರವಾಗಿಲ್ಲ, ತೊಗೊಂಡೇ ತೊಗೋತೀನಿ. ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಮನೇಲಿ ಹೋಗಿ ಊಟ ಮಾಡಬೇಕು, ಇಲ್ಲ ಇವತ್ತು ಚಾಮುಂಡೇಶ್ವರಿ ಹುಟ್ಟುದಬ್ಬ, ಎಲ್ಲಾರು ಪ್ರಸಾದ ಸಿಕ್ಕರೆ ತಿನ್ಕೊಳ್ತೀನಿ ನಾನು. ನೋಡೋಣ. ಇವರು ಬೈತಾ ಇದ್ದಾರೆ, ಸುಸ್ತಾಗಿ ಬಿದ್ದೋಗಿದೆ ನೀನು ಏನಾದರೂ ತಿನ್ನು ಅಂತ. ಎಷ್ಟು ತಲೆ ತಿರುಗುತ್ತೆ ಅಂದರೆ ಗೈಸ್, ನಾನು ಅದಕ್ಕೆ ಎಲ್ಲೂ ಹೋಗಲ್ಲ, ಜಾಸ್ತಿ ಜಾಸ್ತಿ ಮನೇಲೇ ಇರ್ತೀನಿ ನಾನು. ಮತ್ತು ಯಾಕೋ ಹಾರನ್ ಮಾಡ್ತೀಯ ಅಷ್ಟೊಂದು?
ಹ್ಞೂ.
ಪೆಟ್ರೋಲ್ ಖಾಲಿ ಆಯ್ತದೆ.
ಹಾರನ್ ಮಾಡಿದ್ರೆ
ಅವನು ಕೊಟ್ಟಲ್ಲ, ನೀನು AC ಹಾಕಿದ್ರೆ ಪೆಟ್ರೋಲ್ ಖಾಲಿ ಆಗುತ್ತೆ ಅಂತ. ಗೈಸ್, ಅವಾಗಿಂದ ಪ್ರಮೋದ್ ಅವ್ರು ಎಳ್ನೀರು ಹುಡುಕ್ತವ್ರೆ ನನಗೆ ಕುಡ್ಸೋಕೆ ಅಂದ್ಬಿಟ್ಟು. ಇಲ್ಲ ಅಂದ್ರೆ ನನಗೆ ಮುಗೀತು ಕತೆ. ಅದಕ್ಕೆ ಅವಾಗಿಂದ ಬರೀ ಸುತ್ತಾನೇ ಇದೀವಿ, ಎಳ್ನೀರೇ ಹಾಕಿಲ್ಲ ಎಲ್ಲೂ. ಎಲ್ಲ ಪ್ರಸಾದ ಕೊಡೋ ಜಾಗಕ್ಕೆ ಹೊರ್ಟೋಗ್ಬಿಟ್ಟಿದ್ದಾರೆ. ಕೆಲವೊಬ್ಬೊಬ್ಬರು ಫಂಡ್ ಹಾಕ್ಬಿಟ್ಟು ಪ್ರಸಾದ ಎಲ್ಲ ಹಂಚುತ್ತಾ ಇರ್ತಾರೆ. ಅದರಿಂದ ಇವತ್ತು ಯಾರೂ ಅಷ್ಟು ಅಂಗಡಿಗಳೇ ಹಾಕಿಲ್ಲ.
ಅಲ್ಲಿದೆ.
ಎಲ್ಲಿದೆ? ಗಿರ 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 ಅಂತ ಇದ್ದಾನೆ.
ಇಲ್ಲ ಇಲ್ಲ, ಆ ಕಡೆಯಿಂದ ಬನ್ನಿ.
ಹುಡುಕಿ ಹುಡುಕಿ ಕೊನೆಗೂ ಇಲ್ಲೇ ಎಳ್ನೀರಿತ್ತು. ಮತ್ತು ಹೋಗಿ ಹೊರ್ಟೋಗಿದ್ದೀವಿ ನಾವು, ನೋಡೇ ಇಲ್ಲ ಇಲ್ಲಿ. ಮತ್ತು ರಿಟರ್ನ್ ಬರುವಾಗ ನಮಗೆ ಇಲ್ಲಿ ಹಾಕಿದ್ರು. ಕುಡ್ಕೊಂಡು ಆನ್ the way ಹೋಗ್ತಾ ಇರಬೇಕಾದ್ರೆ ಚಾಮುಂಡೇಶ್ವರಿ ಪ್ರಸಾದನೂ ಕೂಡ ನಮಗೆ ಸಿಕ್ತು. ಅದನ್ನು ಹಂಗೆ ತಿಂದ್ಕೊಂಡು ಹೋಗೋಣ, ಅಮಾವಾಸ್ಯೆ ಊಟನೂ ಆದಂಗಾಯಿತು, ಆ ದೇವರ ಆಶೀರ್ವಾದನೂ ಸಿಕ್ಕಂಗಾಯಿತು, ಆ್ಯಂಡ್ ಎಳ್ನೀರು ಕುಡ್ದಂಗಾಯಿತು. ಎಲ್ಲ ಒಟ್ಟಿಗೆ ಮುಗೀತಲ್ಲ, ಇನ್ನೇನು ನಮ್ಮ ಮಾವನೂ ಇಲ್ಲ, ಹೋಗಿ ಆರಾಮಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದ್ಬಿಟ್ಟು ನಾವು ಕಾರಲ್ಲೇ ತಿಂತಾ ಇದ್ದೀವಿ.
ಬರಬೇಕು.
ಹಿಂದೆ ಹೋಗು ಮಗಳೇ.
ಇಲ್ಲಿ ಬಾ, ನಂಗೆ ಅಲ್ಲಿ ತನಕ ಆಗಲ್ಲ.
ಗೈಸ್, ಎಳ್ನೀರು ಕುಡ್ದಾಯ್ತು, ಜೊತೆಗೆ ಚಾಮುಂಡೇಶ್ವರಿ ಪ್ರಸಾದನೂ ಸಿಕ್ತು. ಪಮ್ಮಿ, ಸ್ವೀಟ್ ನೀನೇ ತಗೋಬೇಕು.
ಆಯ್ತು, ಸ್ವೀಟ್ ತಿಂತೀಯಾ?
ನಾನು ತಿನ್ಸ್ತೀನಿ ಬಂದ್ರೆ ಕೂಚಲ್ಲಿ. ಗೈಸ್, ನಂಗೆ 3 ಡೇಸಿಂದನೂ ತಿನ್ಬೇಕು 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 ಅಂದ್ಕೊಂಡು ತಿನ್ನೋಕ್ಕೆ ಆಗಿರಲಿಲ್ಲ. ಅದಕ್ಕೆ ಫೈನಲಿ ತೆಗೆಸ್ಕೊಂಡು ಬಂದೆ. ಇದೊಂದು ಮಾವಿನಕಾಯಿಗೆ 50 ರೂಪಾಯಿ. ಇಲ್ಲೇ ನಮ್ಮ ರಿಂಗ್ ರೋಡ್ ಸಿಗ್ನಲಲ್ಲಿ ಮಾರ್ತಾರೆ. ತೆಗೆಸ್ಕೊಂಡು ಬಂದೆ. ಪ್ರಮೋದ್ ಅವ್ರು ಒಂದು ಪೀಸ್ ತಿನ್ಕೊಂಡು ಹೋದರು, ನಾನೊಂದು ಪೀಸ್ ತಿಂದೆ. ನನ್ನ ಫ್ರೆಂಡ್ಸು, ಚೈಲ್ಡ್ಹುಡ್ ಫ್ರೆಂಡ್ಸ್ ಕಾಲ್ ಮಾಡಿದರು, ಅವ್ರ ಜೊತೆ ಮಾತಾಡ್ತಾಯಿದ್ದೆ. ಅಲ್ಲ, ಕಾಲ್ ಕಟ್ಟಾದ್ಮೇಲೆ ನೀಟಾಗಿ ತಿನ್ಕೊಂಡು ಸವಿಬೇಕು ಅಂದ್ಬಿಟ್ಟೆ ನಾನು ತಿಂದಿಲ್ಲ. ನನ್ನ ಫ್ರೆಂಡ್ಸ್ಗಳು ಕೂಡ ಮಾವಿನಕಾಯಿನ ತಂದು ಕೊಟ್ಟಿದ್ರು. ಫುಲ್ಲು ಸಿಕ್ಕಾಪಟ್ಟೆ ತಿಂತೀನಿ ಮಾವಿನಕಾಯಿ, ನೆಲ್ಲಿಕಾಯಿನ. ಅಂದರೆ weekly once or 15 days once, 1 month once ತಿಂತೀನಿ ಅಷ್ಟೇ. ಇನ್ನು ಸೀಸನ್ ಹೊರ್ಟೋದ್ರೆ ನಂಗೆ ಸಿಗೋದೇ ಇಲ್ಲ. ನಾನು ಬೈಸ್ಕೊಂಡ್ರು ವೇಸ್ಟು. I think ಸಿಗ್ಬೋದು, ಎಕ್ಸಿಬಿಷನ್ ಟೈಮಲ್ಲಿ ಸಿಗುತ್ತೆ, ಡಿಸೆಂಬರ್ ಟೈಮಲ್ಲಿ. ಆ ಟೈಮಲ್ಲಿ ತಿನ್ಬೋದು ನಾನು. ಪ್ರಮೋದ್ ಅವರು ಅವ್ರಿಗೆ ಮೀಟಿಂಗ್ ಇದೆ, ಅದಕ್ಕೆ ಅವರು ಹೊರಟರು. ಏನು ಆಫೀಸಲ್ಲಿ ಮೀಟಿಂಗ್ ಇದೆ, ಹೋಗಿ ಮುಗಿಸ್ಕೊಂಬರ್ತೀನಿ ಅಂದ್ಬಿಟ್ಟು ಹೋಗಿದ್ದಾರೆ. ಅವರು ಮುಗಿಸ್ಕೊ ಬಂದಮೇಲೆ ನಮಗೆ ಕಾಫಿ, ತಿಂಡಿ, ಊಟ ಏನಿದ್ರು ಸಿಗೋದು. ಅಪ್ಪು ಹೆಂಗೆ ಆಟಾಡ್ತಾ ಇದ್ದಾನೆ ಗೊತ್ತಾ ಗೈಸ್? ಫುಲ್ ಎಲ್ಲನೂ ಚೆಲ್ಕೊಂಡು ಆಟ ಆಡ್ತಾ ಇದ್ದಾನೆ. ನಾನಂತೂ ಎತ್ತಿಡಲ್ಲ, ಅವ್ರ ಪಪ್ಪನೇ ಬಂದು ಎತ್ತಿಡಬೇಕು.
ನಾನು ಮಲ್ಕೊಬಿಟ್ಟಿದ್ದೆ. ಪ್ರಮೋದ್ ಅವ್ರು ಬಂದು ಎದ್ದೇಳ್ಸಿದ್ರು. ಅದಾದಮೇಲೆ ಅವ್ರು ನಾನ್ ವೆಜ್ ಮಾಡ್ತಿದ್ರಲ್ಲ, ಸ್ಮೆಲ್ಗೆ ನಂಗೆ ಆಗ್ತಿರ್ಲಿಲ್ಲ. ಅದಕ್ಕೆ ನಾನು ರಗಿಸ್ಕೊಂಡು ಡೋರೆಲ್ಲ ಕ್ಲೋಸ್ ಮಾಡ್ಕೊಂಡು ಮಲ್ಕೊಬಿಟ್ಟಿದ್ದೆ, ಸ್ಮೆಲ್ಲು ಸ್ಮೆಲ್ಲು ಅಂದ್ಬಿಟ್ಟು. ಅವರು ಚಿಕನ್ ಸಾಂಬಾರು ಮತ್ತು ಗೀ ರೈಸು, ಪೂರಿ ಮತ್ತು ಪಲ್ಯ. ಪಲ್ಯ ಬೆಳಗ್ಗೆದೇನೆ, ಪೂರಿ ಇವಾಗ ಒತ್ತಿದ್ರು, ಹಿಟ್ಟು ಮಿಕ್ಕಿತ್ತು ಅಂದ್ಬಿಟ್ಟು. ನಾನು ನಾನ್ ವೆಜ್ ಏನೂ ತಿನ್ನಲ್ಲ ಅಂದ್ಬಿಟ್ಟು ಅವರು ನನಗೆ ಪೂರಿ ಮತ್ತು ಪಲ್ಯನ ತಂದಿದ್ದಾರೆ. ಅಪ್ಪು ಒಂದು ಸಿಕ್ಕಾಪಟ್ಟೆ ಅಂಡಿದ್ದ, ಮನೆಯೆಲ್ಲ ಗಲೀಜು ಮಾಡಿದ್ದ. ಅದಕ್ಕೆ ನಮ್ಮ ಮಾವ ಎಲ್ಲನೂ ಕ್ಲೀನ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ನಾನು ಬಗ್ಗಲ್ಲ, ಅಂದರೆ ನೆಲದ ಮೇಲೆ ಜಾಸ್ತಿ ಕೂರೋಕ್ಕಾಗಲ್ಲ, ಕತ್ತೆಲ್ಲ ಇಟ್ಕೋತಾ ಇದ್ದೆ. ಬರೆಯೋಕ್ಕೂ ಇವಾಗ ಒಂದು ಸ್ವಲ್ಪ ಕಷ್ಟ ಆಗ್ತಿದೆ. ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಬರೀಲೇಬೇಕು ನಾನು ಕೂತ್ಕೊಂಡು. ಎಸ್ ಗೈಸ್, ಬೆಳಗ್ಗೆಯಿಂದ ನಾನು ಕೆಲಸ ಶುರು ಮಾಡ್ಕೊಂಡಿರಲಿಲ್ಲ, ಇವಾಗ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಹೊಸ ಸ್ಟಾಕ್ಗಳು ಬಂದಿದೆ ಇವತ್ತು, ಮೊನ್ನೆನೂ ಬಂದಿತ್ತು. ಆ್ಯಂಡ್ ಇವತ್ತು ಅವಾಗವಾಗ ತರಿಸ್ತಾ ಇರ್ತೀನಿ ನಾನು ಸ್ಟಾಕ್ಗಳು, ಯಾಕಂದರೆ ಖಾಲಿ ಆಗ್ತಾ ಇರುತ್ತಲ್ವ, ಸಾಕಾಗಲ್ಲ ಅಂದ್ಬಿಟ್ಟು ಮತ್ತೆ ಸ್ಟಾಕ್ಗಳನ್ನ ತರಿಸಿದ್ದೀನಿ. ತೋರಿಸ್ತೀನಿ USAದವರು ಯಾವ್ದ್ಯಾವ್ದನ್ನ ಆರ್ಡರ್ ಮಾಡಿದ್ದಾರೆ ಅಂದ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ತೀನಿ ನಾನು.
ಅಮ್ಮ, ಕಲರ್ ಮಾಡ್ಬೇಕು.
ನಮ್ಮ ಕೆಲಸ ಒಂದು ಎಷ್ಟು ಗಂಟೆಗೆ ಶುರುವಾಗಿದೆ ಭೂಮಿ?
11.
11 ಇಲ್ಲ, 12:15. ಮೆಸೇಜ್ಗಳು ಬಂದಿದೆ, ಅದು ನೋಡಿಲ್ಲ ನಾನು. ಇದೆಲ್ಲ ಮುಗಿಸಿ ಪ್ಯಾಕ್ ಮಾಡಿ US ಅದೊಂದು ನಮಗೆ ನೀಟಾಗಿ ಪ್ಯಾಕ್ ಆಗಿ ಅವರು ಇಷ್ಟಪಡಬೇಕು, ಆ ಥರ ರ್ಯಾಪ್ ಮಾಡಿ ಕಳಿಸ್ಬೇಕು. ಯಾಕಂದರೆ ಡ್ಯಾಮೇಜ್ ಆದರೆ ಕಷ್ಟ ಗೈಸ್ ಪಾಪ. ಆಮೇಲೆ ಅಷ್ಟೊಂದು ಅವರು ಪೇ ಮಾಡಿದ್ದಾರೆ, ಬೇಜಾರಾಗ್ಬಿಡುತ್ತೆ. 1700 ರುಪೀಸ್ ಪೋಸ್ಟ್ಗೆ ಗೈಸ್. 1500 ಅಂದ್ಕೊಂಡೆ ನಾನು, 1700 ರುಪೀಸ್. ಇನ್ನು ನಾವು ವಿತೌಟ್ ವೆಯ್ಟ್ ಹೇಳಿರೋದು, ಅಷ್ಟು ಪೇ ಮಾಡಿದ್ದಾರೆ. ವೆಯ್ಟ್ ಮಾಡಿ ನಾವು ಪೋಸ್ಟ್ ಆಫೀಸ್ಗೆ ಹೋದಾಗಲೇ ಗೊತ್ತಾಗೋದು. ಇವತ್ತು ಸ್ಯಾಟರ್ಡೆ, ಸಂಡೇನೂ ಪೋಸ್ಟ್ ಆಫೀಸ್ ಇಲ್ಲ, ಇನ್ನು ಮಂಡೇನೇ ನಾವು ಹಾಕೋದು. ಎಲ್ಲ ಲೋಡ್ ಆಗಿದೆ, ಎಲ್ಲ ಇವಾಗ ಪ್ಯಾಕ್ ಮಾಡಬೇಕು. ಮಾಡಿ
ಹೊಸದು ಆರ್ಡರ್ ಇಷ್ಟಲ್ಲ.
ಆ ಕಡೆ. ಗೈಸ್, ಟೈಮ್ ಬಂದು 12:41. ಮುಗೀತು ನಮ್ಮದು ಕೆಲಸ ಎಲ್ಲ, ಪ್ಯಾಕ್ ಎಲ್ಲ ಆಯಿತು. ಆ್ಯಂಡ್ ಇದೊಂದು ಆಗಿಲ್ಲ, ಅದು US ಇದು. ಅವ್ರು ಇದೊಂದು ಆರ್ಡರ್ ಮಾಡಿದರು. ಆಮೇಲೆ ಜರ್ಮನ್ ಸಿಲ್ವರ್ದು ಇದು ಏನೂ ಆಗಲ್ಲ. ಇದೊಂದು ಲಕ್ಷ್ಮಿ ಮುಕ್ಕೋಡ ಮತ್ತು ಇದೊಂದು, ಇದು ಪ್ರೀಮಿಯಂ ಕ್ವಾಲಿಟಿದು. ಎಷ್ಟು ಚೆನ್ನಾಗಿದೆ ಗೊತ್ತಾ ಗೈಸ್ ಇದು ಕ್ವಾಲಿಟಿ. ನನಗೆ ಗಿಫ್ಟ್ ಮಾಡಿದ್ದಾರೆ. ಆ್ಯಂಡ್ ಅವರು ಇದೊಂದು ತೊಗೊಂಡಿದ್ದಾರೆ. ಆ್ಯಂಡ್ ಇದೊಂದು ಜಡೆ ಬಳೆ ನಾನು ಎಷ್ಟು ತಂದಿದ್ದೆ, ಎಲ್ಲ ಸೋಲ್ಡ್ ಔಟ್, ಇವರೇ ತೊಗೊಂಡ್ರು ಎಲ್ಲ. ಆ್ಯಂಡ್ ಇದೊಂದು, ಇದು ಸೂಪರಾಗಿದೆ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ, ಇದೆಲ್ಲ ತುಂಬ ಹೈ ಪ್ರೈಸ್. ಆ್ಯಂಡ್ ಇದೊಂದು ನಾನೇ ಹಾಕಿರೋದು, ಅವ್ರೇನು ಹೇಳಿಲ್ಲ, ನಾನು ಹಾಕಿರೋದು. ಆ್ಯಂಡ್ ಇದೊಂದು ಇಷ್ಟು ಆರ್ಡರ್ ಮಾಡಿದ್ದಾರೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಇದು. ಹಾಕ್ಕೊಂಡ್ರೆ ಸೇಮ್ ಗೋಲ್ಡ್, ಏನು ಗೋಲ್ಡ್ ಅಲ್ಲ, ಏನು ಡೈಮಂಡ್ ಥರ ಕಾಣುತ್ತೆ. ಎಸ್ ಗೈಸ್, ನಮ್ಮ ಕೆಲಸ ಎಲ್ಲ ಮುಗೀತು. ಇವಾಗ ಇದನ್ನೆಲ್ಲ ಎತ್ತಿಟ್ಟು, ಇವ್ರದ್ದಿನ್ನೂ ಪ್ಯಾಕ್ ಆಗಿಲ್ಲ. ಒಂದೇ ಒಂದು ಪ್ರಾಡಕ್ಟ್ನ ಮಿಸ್ ಮಾಡಿಬಿಟ್ಟಿದ್ದೀನಿ ನಾನು. ಅದಕ್ಕೆ ಅವ್ರಿಗೆ ಮೆಸೇಜ್ ಹಾಕಿದ್ದೀನಿ. ಅವ್ರಿಗೆ ಇವಾಗ 3 ಗಂಟೆ USAನಲ್ಲಿ. ಮೆಸೇಜ್ ಹಾಕಿದ್ದೀನಿ. ಸಿಸ್ಟರ್ ಇನ್ನೂ ಮೆಸೇಜ್ ನೋಡಿಲ್ಲ. ಅವ್ರು ನೋಡಿದ ಮೇಲೆ ನಾನು ಕನ್ಫರ್ಮ್ ಮಾಡೋಣ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಇದೊಂದನ್ನು ಎತ್ತಿಡ್ತಾ ಇದ್ದೀನಿ. ಸ್ವಲ್ಪ ಪ್ಯಾಕ್ ಆಗಿದೆ. ಇನ್ನೊಂದಷ್ಟು ಪ್ರಾಡಕ್ಟ್ ಇಲ್ಲ, ಸ್ಟಾಕ್ ಖಾಲಿ ಆಗಿದೆ. ಅದನ್ನೆಲ್ಲ ಪೆಂಡಿಂಗಲ್ಲಿ ಬಿಟ್ಟಿದ್ದೀನಿ. ಇರೋಷ್ಟನ್ನ ಪ್ಯಾಕ್ ಮಾಡಿದ್ದೀವಿ. ಎಸ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you, bye.